ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಗದಗ ಜಿಲ್ಲೆಯ ಬೆಳೆ ಪರಿಹಾರ ರೈತರ ಪಟ್ಟಿ ಬಿಡುಗಡೆ ಯಾವಾಗ ಮಾಡ್ತಾರೆ ಅಂತ ನಮ್ಮ ಸಬ್ಸ್ಕ್ರೈಬರು ಕೇಳ್ತಾಯಿದ್ರು. ನಾನು ಹೇಳಿದ್ದೆ, ಕರ್ನಾಟಕದಾದ್ಯಂತ ಮೂವತ್ತೊಂದು ಜಿಲ್ಲೆಯ ಬರ ಸಾರಿ ಬೆಳೆ ಪರಿಹಾರ ಏನು ಅತಿವೃಷ್ಟಿ ಮಳೆ ಆಗಿರೋದ್ರಿಂದ ಪ್ರತಿಯೊಂದು ಜಿಲ್ಲೆಯ ಒಂದು ರೈತ ಫಲಾನುಭವಿಗಳ ಪಟ್ಟಿಯನ್ನು ಆಯಾಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಪಟ್ಟಿ ಸರ್ವೆ ಮಾಡಿ ಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದಿಷ್ಟು ಜಿಲ್ಲೆಯ ಪಟ್ಟಿ ಈಗಾಗಲೇ ಬಿಡುಗಡೆ ಆಗಿದೆ. ಗದಗ ಜಿಲ್ಲೆಯವರ ಒಂದು ಪಟ್ಟಿ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ನಾನು ಇವತ್ತು ಅದೇ ಮಾಹಿತಿ ತಿಳಿಸಿಕೊಡಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗದಗದಲ್ಲಿ ಇರುವಂಥ ಮುದ್ರಣ ನಗರಿ ಅಂತಲೇ ಹೆಸರುವಾಸಿಯಾಗಿರುವಂಥ ಗದಗ್ನಲ್ಲಿ ವಿಪರೀತ ಅತಿ ಹೆಚ್ಚು ಮಳೆಯಾಗಿದೆ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂಥ ಮಾಹಿತಿ ಪ್ರಕಾರ, ಇಲ್ಲಿ ಬೆಳೆ ಅಷ್ಟೇ ಅಲ್ಲದೇ ಬೆಳೆ ಜೊತೆಗೆ ಮನೆ ಹಾನಿಯಾಗಿದೆ, ಪ್ರಾಣ ಹಾನಿಯಾಗಿದೆ, ಜಾನುವಾರುಗಳು ಕೂಡ ಹಾನಿಯಾಗಿದೆ ಮತ್ತು ಅಣೆಕಟ್ಟುಗಳು ಕೂಡ ಹಾನಿಯಾಗಿರುವಂಥದ್ದು. ಇದು ಎಲ್ಲದಕ್ಕೂ ಕೂಡ ಸರ್ಕಾರ ಒಂದು ಕಾರ್ಯನಿರ್ವಹಿಸಲಿಕ್ಕೆ, ಅಂದರೆ ಕೆಲಸ ಮಾಡಲಿಕ್ಕೆ ರೆಡಿ ಆಗಿದೆ. ಇಲ್ಲಿನ ಏನು ಮೊದಲಿಗೆ ಮೊದಲನೇ ಆದ್ಯತೆ ಯಾವುದು ಅಂದ್ರೆ ರೈತರ ಒಂದು ಬೆಳೆ ಪರಿಹಾರ ನೀಡುವಂಥದ್ದು ಮತ್ತು ಜಾನುವಾರುಗಳಿಗೆ ಪರಿಹಾರ ನೀಡುವಂಥದ್ದು ಮತ್ತು ಯಾರ್ಯಾರ ಪ್ರಾಣಗಳು ಹಾನಿಯಾಗಿದೆ ಅಂತಲ್ಲಿ ಪರಿಹಾರ ನೀಡುವಂಥ ಕೆಲಸ ಸರ್ಕಾರ ಸಿದ್ಧಪಡಿಸಿಕೊಳ್ತಾ ಇದೆ ಪಟ್ಟಿ. ಈಗ ಬೆಳೆ ಪರಿಹಾರ ನಮ್ಮ ಗದಗ ಜಿಲ್ಲೆಗೆ ಯಾವಾಗ ಪಟ್ಟಿ ರೆಡಿ ಮಾಡುತ್ತಾರೆ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು. ದಯವಿಟ್ಟು ಅದಕ್ಕಾಗಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಇನ್ನೂ ಕೆ ಹತ್ತು ದಿನದಲ್ಲಿ ಈ ಒಂದು ಗದಗ ಜಿಲ್ಲೆಯ ಏನು ರೈತರ ಪಟ್ಟಿ, ರೈತರ ಪಟ್ಟಿ ಬೆಳೆ ಪರಿಹಾರದ ರೈತರು ಜೊತೆಗೆ ಮನೆ ಹಾನಿಯಾಗಿರುವಂಥ ಪಟ್ಟಿ ಮತ್ತು ಅದರ ಜೊತೆಗೆ ಪ್ರಾಣ ಜಾನುವಾರುಗಳು ಕೂಡ ಹಾನಿಯಾಗಿದೆ ಅಂತ ಅದರ ಪಟ್ಟಿ ಕೂಡ ಸಿದ್ಧಪಡಿಸಿಕೊಂಡು ಸರ್ಕಾರಕ್ಕೆ ವರದಿನ ಸಲ್ಲಿಸ್ತಾರೆ. ತದನಂತರ ಗದಗ ಜಿಲ್ಲೆಯವರಿಗೂ ಕೂಡ ಈ ಬೆಳೆ ಪರಿಹಾರದ ಜೊತೆಗೆ ಈ ಎಲ್ಲ ಒಂದು ಏನು ಹಾನಿಯಾಗಿದೆ, ಬೆಳೆ ಹಾನಿಯಾಗಿರ್ಬೋದು, ಪ್ರಾಣ ಆಗಿ ಹಾನಿಯಾಗಿರ್ಬೋದು, ಜಾನುವಾರುಗಳ ಹಾನಿಯಾಗಿರ್ಬೋದು, ಮತ್ತು ಹಲವಾರು ಹಾನಿಯಾಗಿದೆ, ಅಣೆಕಟ್ಟುಗಳು ಹಾನಿಯಾಗಿದೆ ಅಂತ ಇದೆಲ್ಲಕ್ಕೂ ಕೂಡ ಪರಿಹಾರ ಸರ್ಕಾರ ಒದಗಿಸ್ತದಂತಲೇ ಹೇಳ್ಬೋದು. ಇನ್ನೂ ಕೇವಲ ಹತ್ತು ದಿನದಲ್ಲಿ ಆ ಸ ಪಟ್ಟಿಯನ್ನು, ರೈತರ ಪಟ್ಟಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸ್ತೇವೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಇನ್ನೂ ಹತ್ತು ದಿನ ಹತ್ತು ಹದಿನೈದು ದಿನಗಳ ಕಾಲ ಅಲ್ಲಿನ ರೈತರು, ಗದಗ ಜಿಲ್ಲೆಯ ರೈತರು ಕಾಯಬೇಕಾಗತ್ತೆ. ದಯವಿಟ್ಟು ತದನಂತರ ಏನಾದರೂ ಪಟ್ಟಿ ಬಿಡುಗಡೆ ಮಾಡಿದ್ರೆ ಅಂತಂದ್ರೆ ನಾನು ನಿಮಗೆ ತಿಳಿಸಿಕೊಡೋಕ್ಕೆ ನಾವು ವಿಡಿಯೋ ಮಾಡಿ ನಿಮ್ಗೆ ತಿಳಿಸಿಕೊಡ್ತೀನಿ. ದಯವಿಟ್ಟು ಗದಗ ಜಿಲ್ಲೆದವ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.